ಬಸವಣ್ಣ ನಂಬಿతే ఎవరు ఎవరు ఇస్తారో మా బిడ్డలు పాప మా ఒకటి నమ్మిన బసవಣ್ಣనే చెప్పాలా టీవీకి వస్తుంది టీవీకి వస్తుంది.
చూడే నీకు ఎంత కావాలో నీకు ఎంత కావాలో ఇస్తాం, మర్యాద తీసుకో.
ಅಣ್ಣ, ನಿಮ್ಮ ಹೆಸರು ಹೇಳಿ?
ಅಣ್ಣ ನರಸಪ್ಪ.
ಊರು?
ಆನಕಲ್.
ಹಾಂ ಹಾಂ.
ಅಣಕಲ್.
ಅಣಕಲ್ಲು.
ಅವ್ರ ಮಗ ಸರ್ ನಾನು.
ಹಾಂ, ಇನ್ನೂ ಮಗನಾ ನೀವು?
ಹಾಂ ಸರ್, ನಮ್ಮಪ್ಪ ಬುದ್ಧಿ ಬಂದ ಮೇಲೆ ಒಂದು ಇಪ್ಪತ್ತೈದು ವರ್ಷದಿಂದ ನಮ್ಮಪ್ಪ ಇದೇ ವ್ಯಾಪಾರ ಮಾಡ್ತಾ ಇರೋದು.
ಹಾಂ, ಇನ್ನೂ ಅಲ್ಲಿ ಹಾಕಿಲ್ಲಲ್ಲ ಇವು? ಹಾಂ.
ಆ್ಯಕ್ಚುಲಿ ಇಲ್ಲಿ ಈ ಈ ತಲಕಾಯಲ ಬೆಟ್ಟ ಆಮಣಿ ಮತ್ತು ಈ ಸಿ- ಸಿದ್ಧಗಂಗೆಲ್ಲ ಹೋಗಿ ನಾವು ಊರಿಗೆ ತಗೊಂಬಂದು ಮಾರ್ತಾ ಇತ್ತು ನಮ್ಮಪ್ಪ.
ಹಾಂ ಹಾಂ. ಹಾಂ ಹಾಂ ಹಾಂ.
ಹುಡ್ಡಂಗೆ ನಾವು ಬಸವಣ್ಣ ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳು, ನಾವು, ನಮ್ಮ ಹೆಂಡ್ತಿಯರು, ನಮ್ಮ ಅಮ್ಮ ಅಂದ್ರೆಲ್ಲ ನಾವು ಬಸವಣ್ಣ ಸೇವೆ ಮಾಡಿ ಅದೆಲ್ಲ ನಾವು ಚೆನ್ನಾಗಿದ್ದೀವಿ ಸರ್.
ಅದೇ ಅದೇ, ನೋಡಿದ್ದೀನಿ ನೀವು ಜಾತ್ರೆಗಳಲ್ಲಿ.
ಆಯಿತಾ ಮತ್ತು ತಲಕಾಯಿ ಬೆಟ್ಟದ ಮನೆ ಮಾರಿದ್ದೀವಿ, ಅಲ್ಲಿದೆ ಇದುಗಳು ಎತ್ತುಗಳು ಮತ್ತೆ ನಾವು ಆವಣಿಗೆ ಹೋಗ್ಬಿಟ್ಟು ತಗೊಂಬಂದು ಮತ್ತೆ ಇಲ್ಲಿ ಇಟ್ಕೊಂಡಿವಿ ಸರ್.
ಹಾಂ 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 ಓಕೆ. ಹಾಂ ಹೌದಾ?
ನಾವು ಬಸವಣ್ಣ ನಂಬಿದ್ವಿ, ಅಲ್ಲಿ ಕಾರಣ ನಾವು ಅದು ಯಾವತ್ತೂ ಮರೆಯಲ್ಲ.
ಅದೇ ಅದೇ.
ನಮ್ಮಪ್ಪ ಇದ್ದ ಇರೋ ತನಕ ನಾವು ಹಳ್ಳಿ ಕಾರಣ ಮರೆಯೋದಿಲ್ಲ.
ಅಲ್ಲ, ಪರಂಪರೆ ನಾವು ಹಂಗೆ ಉಳ್ಸ್ಕೋಬೇಕಲ್ವಾ ಹಾಂ ನಿಮ್ಮ ಹಾಂ.
ಹೌದು ಸರ್. ಇನ್ನೂ ಇನ್ನೂ ಒಂದು ಜೊತೆ ಐತೆ ಮನೆ ಹತ್ರ ಅದು ಎತ್ಕೊಂಬರಕ್ಕಾಗಿಲ್ಲ.
ಹಾಂ
ಅಯ್ಯಪ್ಪ ಹೋಗ್ಲೇಬೇಕು ಅಂತ ಹೇಳಿದ್ದಕ್ಕೆ ನಾವು ಬಂದಿದ್ದೀವಿ ಇಲ್ಲಿಗೆ. ಬಂದು ನಮ್ಮ ಅಪ್ಪನ ಕರ್ಕೊಂಬಂದು ಒಂದು ಹೂವಿನ ಹಾಕ್ಸ್ಕೊಂಡು ಬಂದಿದ್ದೀವಿ ಇಲ್ಲಿ.
ಹಾಂ ನಿಮ್ಮ ಹೆಸರು ಹೇಳಿ?
ಸರ್, ನಮ್ಮ ಹೆಸರು ನಟರಾಜ್ ಅಂತ ಹೇಳ್ಬಿಟ್ಟು.
ನಟರಾಜ್ ಅಂತ ಹಾಂ ಅವು ನಿಮ್ಮವೇನಾ?
ಹಾಂ ಒಂದು ಇಪ್ಪ ಹೌದು ಸರ್, ನೀವೆಲ್ಲ ನಮ್ಮದು.
ಅವೆಷ್ಟಲ್ಲು?
ಸರ್, ಅವಿನ್ನ ಅಲ್ಲ ಅಲ್ಲ.
ಸರ್ ఒకటి ముప్పై
ಒಂದು ಮೂವತ್ತಾ ಇವು?
ಹೌದು, ಒಂದು ಮೂವತ್ತು ಹೇಳ್ತಾ ಇದ್ದೀವಿ ಇದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಒಂದು ಇಪ್ಪತ್ತು.
ನೀವು ಇನ್ನೂ ಅಲ್ಲ ಹಾಕಿಲ್ಲ ಸರ್.
ಅದೇ ಅದೇ, ಹಾಂ. ಕೋಟೆಗಲ್ಲು ಪರವಾಗಿಲ್ಲ, ಚೆನ್ನಾಗಿ ಸೇರಿದೆ ಈ ವರ್ಷ.
ಹೌದು ಸರ್, ಸರಿ ಸರ್.
ಹಾಂ.
ವ್ಯಾಪಾರಸ್ಥರು ಅಂದರೆ ಇವಾಗ ಸ್ವಲ್ಪ ಕಮ್ಮಿನೇ ಮುಂದಿನ ವರ್ಷ ಚೆನ್ನಾಗಿತ್ತು, ಇವತ್ತು ಸೀತ ಕಮ್ಮಿನೇ ಸರ್ ವ್ಯಾಪಾರಸ್ಥರು.
ಕಮ್ಮಿನೇ. ಅದೇ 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 ಅದೇ.
నేను నీ బిడ్డలే
ನೋಡಿ ಸರ್, ಹೋದ ವರ್ಷ ಒಂದು ಓರಿ ಕೊಟ್ಟ ನನಗೆ.
ಹಾಂ. ಹಾಂ.
ಆಮೇಲೆ ನಾನು ತಗೊಂಡೋಗ್ಬಿಟ್ಟು ಮಾರ್ಕೊಂಡೆ. ಪಾಪ ಇವ್ರಿಗೆಲ್ಲ ನಾನು ಪ್ರೋತ್ಸಾಹ ಕೊಡ್ತೀನಿ.
ಅದೇ.
ನಮ್ಮ ವಯಸ್ಸಿನವರು ಅಂದ್ಬಿಟ್ಟು ಈ ಜಾತ್ರೆ ಕಟ್ಟೋದ್ರಿಂದ ನೋಡಿ, ಬಹುಪೂರ್ವಕವಾಗಿ ನಾನು ಒಂದು ಹೂನಾರ ಕೊಡ್ತಾ ಅವ್ರ ಮರ್ಯಾದೆ ಕೊಡ್ತೀನಿ.
ಹಾಂ ಹಾಂ. ಹಾಂ ಅದೇ.
ನೋಡಿ ಸರ್, ಈ ಅಪ್ಪ ಹೇಳ್ದ, ನಾವು ಹಳ್ಳಿಯಲ್ಲಿ ಇರ್ತೀವಪ್ಪ, ನೀವು ಪೇಟೆಯಲ್ಲಿರ್ತೀರಿ, ನಮ್ಮನ್ನು ಯಾರು ಕಾಣಲ್ಲ ಅಂದಾಗ ನಾನು ಕಂಡು ಹತ್ರ ಕರೆಸಿ ನೋಡಿ, ನಾನು ಈ ಹೂನಾರನ ಈ ಜಾತ್ರೆಯಲ್ಲಿ ಹಾಕಿ ಸಂತೋಷ ಪಡಿಸ್ತೀನಿ ಸರ್ ಇವರಿಗೆ ದೇವ್ ದೇವ್ರು ಒಳ್ಳೇದು ಮಾಡಲಿ.
ಹಾಂ. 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 ಹಾಂ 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 ಹ್ಞೂ ಅದೇ. ಹೌದೌದು.
ಹಾಂ అట్లా
ನೋಡಿ ನೋಡಿ
వద్దు సాలు సాలు, పెట్టుకో పెట్టుకో.
ఉన్నా ಸರ್ ಒಂದು ಇಪ್ಪತ್ತೈದು ವರ್ಷ
ಅದೇ ಪಾಪ ನೋಡಿ.
ಎಷ್ಟು ಮಾತ್ರ
ಇಪ್ಪತ್ತೈದು ವರ್ಷಕ್ಕೆ ಸ್ಟಾರ್ಟ್ ಮಾಡಿರೋದು ಇದು ಎತ್ತಿನ ವ್ಯಾಪಾರ.
ಅದೇ ಹಾಂ.
ಇವಾಗ ಬಿಟ್ಟಿಲ್ಲ ಸರ್.
ಅದೇ ಅದೇ.
ನಾವೆಲ್ಲ ಹೆಲ್ಪ್ ಮಾಡ್ತಾ ಇದೀವಿ. ನಾವು ಮಕ್ಕಳು, ಇಬ್ಬರು ಮಕ್ಕಳಿದ್ದೀವಿ. ನಾವು ಹಳ್ಳಿ ಕಾರಣ ಹಳ್ಳಿ ಮೈಸೂರು ತಗೊಂಬಂದಿದ್ದೀವಿ ಒಂದ್ಸಲಿ.
ಹಾಂ ಹಾಂ. ಹಾಂ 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 ಹಾಂ
ಎಲ್ಲ ಮಾರ್ಬಿಟ್ಟು ನಾವು ಮತ್ತೆ ಜಾತ್ ಜಾತ್ರೆಗೆ ಒಂದು ಜೊತೆ ಹಾಕ್ತಾರೆ ನಮ್ಮಪ್ಪ.
ಹಾಂ.
ನಮ್ಮಪ್ಪ ಚೆನ್ನಾಗಿ ನಮ್ಮಪ್ಪ ಇರೋ ತನಕ ಇಷ್ಟ ಸರ್. ಮತ್ತೆ ನಾವು ಯಾರು ಮಾಡ್ತೀವಿ ಯಾರು ಗೊತ್ತಿಲ್ಲ.
ಅದೇ, ಇರಲಿ ಇರಲಿ, ಅವ್ರು ಇರೋರು ಅವ್ರು ಚೆನ್ನಾಗಿ ಅವ್ರ
ಹಾಂ
ಆಯ್ತು ಸರ್
ಆಸೆ ನೀವು ಇದು ಮಾಡ್ಕೋಬೇಕು
ಹೌದು
ನಮ್ಮ ಸ್ನೇಹಿತನು ಪಾಪ ಆನಂದ ಭಾಷೆಗಳಿಂದ ಇದ್ದಾನೆ.
ಅದೇ ಅದೇ. ಹೌದೌದು.
ನಾವು ಇವರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ನ-
ಹ್ಞೂ ಯಾರು ನಮ್ಗೆ ಇದುವರೆಗೆ ಗುರ್ಸಿಲ್ವಲ್ಲ, ಇವತ್ತು ಗುರ್ಸಾರಲ್ಲ, ಅವ್ರಿಗೆ ಎಮೋಷನ್ ಆಗ್ಬಿಡುತ್ತೆ.
ಹೌದು ನೋಡಿ ಸರ್ ಪಾಪ ಬರೋಣ
ಹಾಂ.
ಇಲ್ಲ ಕಟ್ತಾನೆ ಸರ್ ಕರ
ಸರ್ ನನಗೂ ಕಣ್ಣಂಚಿಕೆ ಬಂದ್ಬಿಟ್ಟಿದೆ ಸರ್
ಬಾಬಣ್ಣಂಗೆ ಗೊತ್ತು ಬೇಕಾದ್ರೆ ಬಾಬಣ್ಣ ನಾವು
ಹೌದೌದು
ಇಲ್ಲ ಮೊದ್ಲಿಂದಾನು ಕಟ್ತಾನೆ ಕರ ಮೊದ್ಲಿಂದಾನು ಪಾಪ.
ಹಾಂ ಹಾಂ ಹಾಂ.
ಮೊದ್ಲಿಂದಾನು ಒಳ್ಳೆ ಕರ ಕಟ್ತಾನೆ.
ಹಾಂ
ನನ್ನ ನನ್ನ ಕಣ್ಣಲ್ಲೂ ಕಣ್ಣಂಚಿಕೆ ಬಂದ್ಬಿಟ್ಟಿದೆ ಸರ್ ನೀರು
ಕಾಯಿ ಕಾಯಿಸ್ದಾನೆ ಸರ್ ಕಾಯಿಸ್ದಾದ್ನು ಸರ್ ಕಾಯಿಸ್ದಾದ್ನು
ಎಲ್ಲ ಕಾಯಿಸ್ತಾರೆ ಸರ್.
ಹೌದು.
ಯಾಕಂದ್ರೆ ಅವ್ರಿಗೆ ನಾವೊಂದು ಅಭಿಮಾನ ಕೊಡಬೇಕು ನನ್ನ ಹತ್ರನೂ ಒಂದು ಸತಿ ಬಂದು ಒಂದು ಕರ ಕೇಳ್ದ, ಮತ್ತೆ ಆಗಲಿಲ್ಲ, ಮತ್ತೆ ಅವಣಿಯಲ್ಲಿ ತಗೊಟ್ವಿ.
ಹಾಂ ಹಾಂ.
ಕಾಯಿಸ್ದಾನೆ ಸರ್, ಒಳ್ಳೆ ಸ ದನ ಕಟ್ಕೊಂಡ್ಮೇಲೆ ಚೆನ್ನಾಗಿ ಸಾಕ್ತಾನೆ ಅವ್ರಿಗೊಂದು ಪ್ರೋತ್ಸಾಹ.
ಅದೇ ಅದೇ ಹೌದೌದು ಹಾಂ.
ಹಾಂ ಹಾಂ ಎಲ್ಲ ಎಲ್ಲ
ಬಾಬು ಅವರೇ ಇಲ್ಲ ಹೊಸ್ಮಾ నువ్వు నువ్వు.